ಲೋ ಕರಿಯಾ, ಕರಿಯಾ, ಎಲ್ಲಿ ಹಾಳು ಬಿದ್ದೋದ್ಲಾ ಲೋ?
ಬುದಿ.
ಎಲ್ಲಿ ಹಾಳು ಬಿದ್ದೋಗಿದ್ಲ ನೀನು?
ಇಲ್ಲೇ ಇದ್ನಲ್ಲ ಬುದಿ, ಈ ತೋಟವು ಕೈ ತೋಟಕ್ಕೆ ನೀರು ಹಾಕ್ತಿದೆ.
ಏನು ಮಾಡಿಯೋ, ಬರೀ ಏಟೋತ್ನಲ್ವೇ ನಿಂತಿರ್ತೀಯಪ್ಪ. ಕುತ್ಕೊಳ್ಳೋದು ನಿಂತ್ಕೊಳ್ಳೋದು ಇದೇ ಆಗೋಯ್ತು. ಸಂಬಳ ತಗೊಳಿಕೂಲ ತಗೊಳ್ಳೋ ಸಂಬಳಕಾರ ನೀ ಏತ ಕೆಲಸ ಮಾಡ್ರೋ ಬಿಡಿಯಕ್ಲ.
ಅಲ್ಲಕನ್ ಬುದಿ, ಮಾಡ್ತೇನೆ ಅವನೇನ ಬುದಿ, ಕೆಲಸ ಮಾಡ್ತೇನೆ ಅವನಿ. ಅಲ್ಲಕನ್ ಬುದಿ, ನೀವು ಸಂಬಳ ಎರ್ಗಿಸ್ತೀನಿ ಅಂದಿದ್ರಿ, ಸುಮ್ಮನೆ ಆಗೋದ್ರಿ.
ಏನ ಇರು ಸರು, ನಾನು ಹೇಳಿದ ಕೆಲಸ ಮಾಡ್ತಾ ನೀನು? ಹಾಂ, ಹೆಂಗಾರು ಮಾಡಿ ಪುಟ್ಟಿಯ ನಾನು ಹೊಸಕ್ಕೆ ಬರಂಗೆ ಮಾಡ್ಲಾ ಅಂದರೆ ನನ್ನ ಮಾತನ್ನೇ ಕೇಳ್ದೆ ನೀನು. ಸುಮ್ಮನೆ ಅಲ್ಲಿ ಇಲ್ಲಿ ನಿಂತ್ಕೊಂಡು ಕಾಲ ಕಳಿತೀಯೇ. ನಿನಗೆ ಬೇರೆ ಸಂಬಳ ಬೇರೆ ಜಾಸ್ತಿ ಮಾಡಲ್ಲ.
ಏನ್ ಬುದಿ, ನಿಮಗೆ ವಿಷಯನೇ ಗೊತ್ತಿಲ್ವಾ?
ಏನ್ಲ, ನಾನೆಲ್ಲಿದ್ದಿಂದ ಊರಲ್ಲಿ? ನಾನು 2 ವಾರ ಆಗಿತ್ತಲ್ಲ ಊರು ಬಿಟ್ಟು. ಏನು ವಿಷಯ ಇಲ್ಲ, ಅದೇನು ವಿಷಯ ಹೇಳ.
ಅಯ್ಯೋ ಬುದಿ, ಆ ಪುಟ್ಟಿ ಗಂಡ ಬಂದವನೇ.
ಏನಾ, ಪುಟ್ಟಿಗಂಡು ಬಂದಿದ್ದಾನು? ಅಲ್ಲಕಲ್ಲ, ಅವನು ಕೆರಗ್ ಬಿದ್ದು ಸತ್ತೋದ ಅಂದ್ರು ಅಲ್ವಾ?
ಅಯ್ಯೋ ಇಲ್ಲ ಕಣ್ ಬುದಿ, ಬಿದ್ದಿತ್ತಿರುವಂತೆ ಅವನು. ಇವಳು ಮಾತಾಡ್ತಿರ್ತೀವಲ್ಲ, ಕೋಪ ಮಾಡ್ಕೊಬಿಟ್ಟಿದ್ಲಲ್ಲ ಅಂದ್ಬಿಟ್ಟು ಹಂಗೆ ಮುನ್ಸ್ಕಟ್ಕೊಂಡಂತೆ ಹೋಗಿದ್ದು. ಮುನ್ಸ್ಕಟ್ಕೊಂಡು ಹೋಗಿ ಈಗ ಬಂದಿದ್ದಾನಂತೆ. ಎಲ್ಲವ ಕೆರೆಯಲ್ಲಿ ಹಣ ಸಿಕ್ತಲ್ಲ, ಇವಂದೇ ಇವಂದೇ ಅಂತ ತಪ್ಪು ತಿಳ್ಕೊಬಿಟ್ಟವ್ರೆ ಅಷ್ಟೇ. ಪುಟ್ಟಿ ಗಂಡ ಈಗ ಬಂದಿಲ್ವಾ? ಇಲ್ಲೇ ಅವನೇ.
ಅಲ್ಲಕಲ್ಲ, ನಿನಗೆ ಬುದ್ಧಿ ಇದ್ದದ ನಿನಗೆ? ಕೆರೆಗೆ ಬಿದ್ದು ಸತ್ತೋಗಾನೆ ಅಂದ್ಬಿಟ್ಟು ಅವ್ರು ಅವನೇ ಹೇಳೋಳೆ.
ಬುದಿ, ನಾನು ಯಾಕೆ ಹೇಳನೆ? ನಿಜವಾಗ್ಲೂ ನಾನೇ ಸುಳ್ಳು ಹೇಳನೆ? ನಿಜವಾಗ್ಲೂ ಬದುಕವನೆ ಕಣ್ ಬುದಿ.
ಹಾಂ, ಬದುಕಿದಾನ? ಅವನು ಒಬ್ಬ ಕೆಲಸ ಮಾಡ್ಕೊಂಡಿದ್ನಲ್ಲ ಮನೇಲಿ ಅವನು.
ಅವನೆಲ್ಲೂ ಕಾಣ್ತಿಲ್ಲಪ್ಪ.
ನೋಡ್ಲಾ, ನಾನು ಹೇಳಿಲ್ವಾ? ಪುಟ್ಟಿಗೂ ಒಯ್ಯಿಗೂ ಸಂಬಂಧ ಇತ್ತು. ಈ ಗಂಡ ಬಂದ ತಕ್ಷಣ ಹೆಂಗೆ ಕಳ್ಸ್ಬಿಟ್ಟಿದ್ದಾಳೆ ನೋಡು.
ಹ್ಞೂ, ದಿಟ ಕಣ್ ಬುದಿ, ನೀವು ಹೇಳೋದು ದಿಟ. ಗಂಡ ಬಂದ ತಕ್ಷಣ ಮೆತ್ತಗೆ ಅವನ ಕೆಲಸದಿಂದ ತೆಗ್ದಾಕ್ಬಿಟ್ಟವ್ರೆ, ಗೊತ್ತಿಕಿತ್ತಾಬಿಟ್ಟದು ಅಂದ್ಬಿಟ್ಟು.
ಎಂಥ ಮನೆ ಹಾಳು ಬಡ್ಡಿ ಹಾಕ್ಲಲ್ಲ. ಲೋ ನೋಡ್ಲಾ, ನಾವು ಏನಾರು ಮಾಡಿ ಆ ಪುಟ್ಟಿಗೆ ಗಂಡನ ಬಿಡಿಸ್ಬಿಟ್ರೆ ಇದೇ ಒಂದು ನೆವೆ. ಹಿಂಗೆ ಕೆಲಸ ಮಾಡ್ಕೊಂಡಿದ್ದ ಕಣಪ್ಪ. ಅವಳನ್ನ ಮಾಡ್ಕೊಂಡಿದ್ಲು ಮಾಡ್ಕೊಂಡಿದ್ಲು ಕಣ್ಣಾರ ನಾವೇ ನೋಡ್ದೋ. ನೀವು ನೋಡ್ದ ಅಂತ ನಿನ್ನ ಮ್ಯಾಕೆ ಹೇಳ್ತೀನಿ, ನೀನು ಹ್ಞೂ ಹ್ಞೂ ಅನ್ಬೇಕು, ಆಯ್ತಾ?
ಅಯ್ಯ್, ಹೋಗಿ ಬುದಿ, ಅದೇ ಬಡೆ ಬರ ಅವ್ರು ಉನ್ ಜೊತೆ ಹೋಗ್ಬಿಟ್ಟಾಗ ನೀವ ನಾನು ಏನು ನನಗೆ ಏನು ಉಪಯೋಗ ಆಯ್ತು? ಹಾಂ, ಇಲ್ದ ಸುಳ್ಳು ಹೇಳಿದ್ಕೆ ನನಗೆ ಏನು ದಾರಿ ತೋರಿದ್ರಿ ನೀವು ಹೇಳಿ? ಸಂಬಳ ಹೆಚ್ಚಿಸ್ತೀರಿ ಅಂದ್ಬಿಟ್ಟು 1 ರೂಪಾಯಿ ಸಂಬಳ ಹೆಚ್ಚಿಸಿಲ್ಲ. ಏನು ಉಪಯೋಗ ಇಲ್ದೋದಕ್ಕೆ ನಾನು ಯಾಕೆ ತಲೆಗೆಡ್ಸ್ಕೋಬೇಕು?
ಇಲ್ಲ ಬಡ್ಡಿ ಐದನೇ ನಿಯತ್ತಿಲ್ ನಾಯಿ ನನ್ನ ಮಗನೇ. ನನ್ನ ಮನೆ ಆವತ್ತಿಂದ ಇವತ್ತು ಕಂಟು ತಿನ್ಕೊಂಡು ಬಿದ್ದಿದೆಯಲ್ಲ, ಕೆಲಸನೇ ಮಾಡ್ದಂಗೆ ಓಡಾಡ್ಕೊಂಡು. ನಾಚಿಕೆ ಹಾಕಿವಲ್ಲ ಮಾತಾಡೋಕ್ಕೆ ನಿನಗೆ? ಈ ಊರು ಪಟೇಲಪ್ಪ ನೀನು. ನಾನು ಹೇಳ್ತೇವೆ, ನನ್ನ ಮಾತನ್ನೇ ಕೇಳಕ್ಕಿಲ್ಲ ನೀನು.
ಅಲ್ಲ ಕಣ್ ಬುದಿ, ಏನಾರು ಉಪಯೋಗ ಆದ್ರೆ ತಾನೇ ಕೆಲಸ ಮಾಡಕ್ಕೆ? ಸುಮ್ಮನೆ ಮಾಡಕ್ಕೆ ಹುಚ್ಚ?
ಎಲ್ಲ ಬಡ್ಡಿ ಐದನೇ ಇಷ್ಟು ಮಟ್ಟ ಚಿಗರ್ಕೊಬಿಟ್ಲಾ? ಇರಲಿ, ಹೋಲ, ಸಂಬಳ ಬಾ, ಮುಂದಿನ ತಿಂಗಳಿನ ಜಾಸ್ತಿ ಕೊಡ್ತೀನಿ, ಹೋಗು. 11 ರೂಪಾಯಿ ಮಾಡೀನಿ.
ಅಲ್ಲ ಕಣ್ ಬುದಿ, ಬರೀ 1 ರೂಪಾಯಿ ಹೆಚ್ಚಿಸೋರು ಹೆಂಗೆ? ಒಂದು 15 ರೂಪಾಯಿನಾರು ಕೊಡಿ.
ಹೋಲ, ಬಾಯಿ ಮುಚ್ಕೊಂಡು. ನೀನು ಕಡ್ದು ಕಟ್ಟ್ಯಾಕ ಚೆನ್ನಕ್ಕೆ 15 ರೂಪಾಯಿ ಬೇರೆ ಮಾಡ್ತಾರೆ ನಿನಗೆ. ನೋಡ್ಲಾ, ನಾನು ಕೊಡೋದೇ ನಿನಗೂ ಬೇಡ ನನಗೂ ಬೇಡ, 12 ರೂಪಾಯಿ ಕೊಡ್ತೀನಿ. 10 ರೂಪಾಯಿ ಕೊಡ್ತಿದ್ದೆ, 2 ರೂಪಾಯಿ ಹೆಚ್ಚಿಸಿ ಆಯಿತಾ? 12 ರೂಪಾಯಿ ಕೊಡ್ತೀನಿ. ಇನ್ನೇನು ಮಾತಾಡಬೇಡ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ನೀನು, ಸರಿಲಾ?
ಹ್ಞೂ, ಸರಿ ಕಣ್ ಬುದಿ, ಸರಿ ಸರಿ, ಆಯ್ತು ಹಂಗಾರೆ.
ಎಲ್ಲ ಊಸ್ರು ಒಳ್ಳಿ ನನ್ನ ಮಗನೇ. ಇರಲಿ ಕಲ, ಇರಲಿ, ನನಗೂ ಸಮಯ ಸಂದರ್ಭ ಬರ್ತದೆ. ಹಾಂ ಹಾಂ, ವಿಚಾರಿಸ್ಕೊತೀನಿ ನಿನ್ನ.
ಅದೇ ಬುದಿ, ಅದಕ್ಕೆ ನನ್ನ ಮೇಲೆ ಕೋಪ ನಿಮಗೆ? ಈಗ ಕೆಲಸ ಈಗ ನೀವು ನೀವಾರ ಪುಕ್ಕಟ ಕೆಲಸ ಮಾಡ್ಕೊಟ್ಬಿಟ್ಟಿರ ಯಾರಿಗಾರೆ ಹಂಗೆ ತಾನೇ? ಯಾವಾರನ್ನೇ ಬೇರೆ, ವಿಶ್ವಾಸ ಬೇರೆ.
ಹಾಂ ಹಾಂ, ಸರಿ ಆಯಿತು. ಈಗ ಎಲ್ಲಿದ್ದಾನ ಅವನು? ಮನೆ ತಾವಿದ್ದಾನ ಇಲ್ಲ ಹೊಲ್ ತಾವಿದ್ದಾನ? ಹೋಗಿ ನೋಡ್ಕೊಬರೋಗು. ಹೋಗ್ಬಿಟ್ಟು ಅದೇನು ಮಾತಾಡ್ಕೊ ಬರೋಕ್ಕಾಯ್ತದೆ. ಎಲ್ಲ ಹೇಳ್ತಾವ್ನಿ, ಹೇಳ್ಬೇಕು ನೀನು, ಬಾಯ್ಬಿಟ್ಟು ಬಾಯ್ಬಿಟ್ಟು ಮಾತಾಡ್ಬೇಕು ಕಲ. ಅವ್ನು ಕುಟೆ ಇಲ್ಲಿ ಸಿಕ್ಕಾಕೊಂಡಿದ್ರು ಹೊಲ್ತಾವು ಗುಡ್ಲದಲ್ಲ, ಅದರಲ್ಲಿ ನನ್ನ ಕಣ್ಣಾರ ನಾನೇ ನೋಡೀನಿ ಅಂತ ಹೇಳ್ಬೇಕು ನೀನು, ಸರಿಯಾ?
ಸರಿ ಬುಡಿ ಬುದಿ, ಹೇಳಕ್ಕಾಯ್ತದೆ. ಉಪ್ಪು ಖಾರ ಸೇರಿಸಿ ಚಂದಾಗೆ ಹೇಳ್ತೀನಿ ಕಣ.
ಏ, ನನಗೇನು ಗೊತ್ತಿಲ್ಲ ಬುದ್ಧಿ, ಹೆಂಗೆ ಹೇಳ್ಬೇಕು ಅಂತ ಹೇಳ್ತೀನಿ ಬಿಡಿ. ಅಪ್ಪಯ್ಯ, ಅವ್ವ ಕರಿತದೆ, ನಡಿಯವ ಮನೆಗೆ. ಇಲ್ಲಿ ಯಾಕೆ ಬರಕ್ ಹೋದೆ ನೀನು? ಮಗ, ನಡಿ ನಡಿ ನೀನು ಮನೆಗೆ.
ಓ ಗಾಯತ್ರಿ, ಬುವ್ವ ಬಾ.
ಇಲ್ಲ ಪಟೇಲಪ್ಪ, ಅವನ್ನ ಅಪ್ಪನ ಒಬ್ಬರ ಕೇಳ್ತಾ ಅಕ್ಕೆ ಬಂದೆ.
ಕರಿಯ, ನಿನ್ನ ಮಗಳು ಮಾತ್ರ ಭಾಳ ಚೆನ್ನಾಗದ ಕಣ ನೋಡಕ್ಕೆ.
ಪಟೇಲಪ್ಪರೇ, ಏನಂತ ಇದ್ರಿ ನೀವು?
ಇದಕ್ಲ ಚೆನ್ನಾಗಿ ಅವಳೇನಾದ್ರು ತಪ್ಪಲ ಮಾತ್ರ ನೀನು ಯಾರ ಮನೆ ಕಸ ಹಾಕಿದ್ರುವೆ ಒಳ್ಳೆ ಮಗಳನ್ನ ಒಳ್ಳೆ ಚೆನ್ನಾಗಿ ಸಾಕಿದ್ದಿ ಬಿಡ. ಗಾಯತ್ರಿ, ಬುವ್ವ, ಹ್ಞೂ ಬಾ ಬಾ, ಬೈಲಿ ಮನೆ ಒಂಚೂರ ಕ್ಲೀನ್ ಮಾಡ್ಕೊಡ್ ಬಾ.
ಏಯ್, ಹೋಗ್ ಮನೆ ತಕ ನೀನು. ಯಾಕೆ ಬಂದೆ ನೀನು? ಅಯ್ಯಪ್ಪ, ಅವ್ವ ಕರಿತದೆ ಬಾ. ಮಗ, ಒಳ್ಳೆ ಮಾತಲ್ಲಿ ಹೇಳ್ತಾವ್ ನಿನ್ಗೆ, ಹೋಗು ನೀನು.
ಇಲ್ಲ ಕರಿಯ, ಓಲ ಓಲ ನೋಡ್ಕೊ ಬರಲ್ಲ ನೀನು.
ಬುದಿ, ಅದೇನೋ ನಾನು ಎಷ್ಟಿ ಕರಿತದಲ್ಲ ಅಂತಲ್ಲ, ಮನೆಗೆ ಹೋಗ್ಬಿಟ್ಟು ಆಮೇಲೆ ಹೋಗ್ತೀನಿ.
ಓಲ ಬಡ್ಡಿ ಇದಕ್ಲ ಅಂಗಡಿಯ ನೀನು? ಓಲಾ ಈಗ ಓಲ ನೀನು ಬರಲ್ಲ ನೀನು. ಇದೇನು ಗಾಡಿಯ ನೀನು? ಹೇಳ್ ಮಾತನ್ನ ಕೇಳಕ್ಕಿಲ್ಲ. ಗಾಯತ್ರಿ ವಸಿ ಮನೆ ಕ್ಲೀನ್ ಮಾಡ್ಕೊಡ್ಲಿ ಓಲಾ, ಕಾಸು ಕೊಡ್ತೀನಿ 20 ರೂಪಾಯಿ.
ಹಾಂ, 20 ರೂಪಾಯಿ ಬೇಡಕನ್ ಬುದಿ. ಲೇ ಗಾಯತ್ರಿ, ನಿನಗೆ ಹೂ ಹೊಡೆದಾಕ್ಬಿಡ್ತೀನಿ ನಿನಗೆ. ಬರ್ಬೇಡ ಎಲ್ಲ, ಹೋಗು. ಸರಿ ಕಣಪ್ಪಯ್ಯ, ಆಯ್ತು.
ಬಾ ಗಾಯತ್ರಿ, ಬವ್ವ ಬೈಲಿ ಬೈಲಿ, ಒಂಚೂರು ನನ್ನ ರೂಮ್ ಕ್ಲೀನ್ ಮಾಡಬೇಕು, ಹೊಸಿ ಕ್ಲೀನ್ ಮಾಡ್ಕೊಟ್ಟು ಹೋಗಿ ಬಾ. ಕಾಸು ಕೊಟ್ಟನ್ ಬಾ, ಏನು ಪುಕ್ಸಟೆ ಮಾಡಬೇಡ, ಬಾ ಬಾ.
ಗಾಯತ್ರಿ, ಹೋಗ್ ನಿನ್ನ ಮನೆ ತಕ್ಕೆ. ಹಾಂ, ಸರಿಯಪ್ಪ, ಆಯ್ತು.
ಗಾಯತ್ರಿ ಬಾ.
ನಿನಗೆ ಹೇಳ್ತಾ ಇರೋದು ಹೋಗು ಅಂತ. ಸರಿ ಕಣಪ್ಪಯ್ಯ, ಅವ್ವ ಕರಿತದೆ ಬಾ, ಬರ್ತೀನಿ ಹೋಗು.
ಯಾಕ್ಲಾ? ಅಲ್ಲಕ್ಕಲ್ಲ, ಇದಕ್ಲಕ್ಕರಿ ಹೆಂಗಂದೀಯ ನೀನು? ನಿನ್ನ ಮಗಳು ಮಾತ್ರ ನೋಡೋಕ್ಕೆ ಬೋ ಚೆನ್ನಾಗಳಕಲ್ಲ.
ಹಾಂ ಸರಿ ಪಟೇಲಪ್ಪರೇ, ನೋಡಿ, ನನ್ನ ಮಗಳು ಸುದ್ದಿ ಮಾತ್ರ ಹೋಗ್ಬೇಡಿ ಕಣ್ ಪಟೇಲಪ್ಪರೇ.
ಇದೊಳೆ ಸರಿ ಕಲ, ಹಂಗಂದ್ರೆ ನಾನು ಕೆಟ್ಟ ಬಡಿ ಅಂತ ನಾನು ಅಷ್ಟೊಂದ. ಸರಿ ಬಿಡು, ಏನೋ ಒಂಚೂರು ಕೆಲಸ ಮಾಡ್ಕೊಂಡು ನಾ ಕಾಸು ಸಂಪಾದನೆ ಮಾಡ್ಕೊಳ್ಳಿ ಅಂತ ಹಂಗೆ ಅಂದೆ. ಈಗ ಮನೇಲಿ ಅದು ಇದು ಕೆಲಸ ಬಿದ್ದಿರ್ತದೆ, ಸೇರ್ಸು ನಿನ್ನ ಮಗಳನ್ನ, ಕೆಲಸ ಮಾಡ್ಕೊಂಡಿರ್ಲಿ.
ಇಲ್ಲ ಇಲ್ಲ, ಅವಳು ಓದವಳೆ, ಎಲ್ಲರೂ ಅಚ್ಚುಕಟ್ಟಾಗಿ ಮದುವೆ ಮಾಡೋದು ಅನ್ಕೊಂಡಿವಿ ಕಣ್ ಪಟೇಲಪ್ಪರೇ. ನೀವು ಅವಳ ಮೇಲೆ ಎಲ್ಲ ಕಣ್ಣು ಹಾಕ್ಬೇಡಿ ನೀವು.
ಅಲ್ಲಕಲ್ಲ, ನನಗೇನೆಲ್ಲ ಕಮ್ಮಿ ಆಗಿದ್ದದು? ಇದೇ ಹೆಂಗಂದೀಯ ನೀನು?
ಹಾಂ, ಏನು ಕಮ್ಮಿ ಆಗಿದೆ ಅದು? ಇದೇನು ಪಟೇಲಪ್ಪರ ಹಿಂಗೆ ಮಾತಾಡ್ತಿದ್ರಿ? ಅದ ಗಿಳಿ ಸಾಕಿ ಗಿಡದ ಕೈ ಕೊಡಕ್ಕೆ ನನಗೆ ಹುಚ್ಚಲ್ಲ ನನಗೆ. ನೋಡಿ, ನನಗೆ ಇವೆಲ್ಲ ಇಷ್ಟ ಆಯ್ತಿಲ್ಲ ನನಗೆ.
ಅಲ್ಲಕಲ್ಲ, ಮತ್ತು ಅವತ್ತು ಪುಟ್ಟಿಯ ಮದುವೆ ಆಯ್ತೀನಿ ಅಂದಿದ್ದಕ್ಕೆ ಆಗಿ ನಿಮ್ಮ ಮನೆಗೆ ಮದುವೆ ಆಗಕ್ಕೆ ಅದೃಷ್ಟ ಮಾಡಿರ್ಬೇಕು ಅಂತಿದೆ. ಅದೇ ಅದೃಷ್ಟ ನಿನ್ನ ಮಗಳೇ ಮಾಡಲಿ ಬಿಡು.
ಓ, ಅದು ಬೇರೆಯವ್ರಿಗೆ, ನನ್ನ ಮಗಳಿಗಲ್ಲ. ನಾನೇನು ಹುಚ್ಚ ನನಗೆ ನಿಮ್ಮ ಮದುವೆ ಮಾಡ್ಸಕ್ಕೆ?
ಎಲ್ಲ ಬಡ್ಡಿ ಐದ್ನೇ, ಪರವಾಗಿಲ್ಲಕಲ್ಲ ನೀನುವೇ. ನಾನೇನೊಂದು ದಡಬಡಿ ಅನ್ಕೊಬಿಟ್ಟಿದ್ದೆ, ಭಾಳ ಬುದ್ಧಿವಂತನೇ ನೀನು.
ನೋಡಿ ಪಟೇಲಪ್ಪ, ಇನ್ನೊಂದ್ಸತಿ ಹೇಳ್ತಾನೆ ಕೇಳ್ಕೊಬಿಡಿ. ದಯವಿಟ್ಟು ನೀವು ಕಾಲ್ ಕಟ್ಕೊತೀರಿ, ನಿಮ್ಮ ಕಣ್ಣು ಮಾತ್ರ ನನ್ನ ಮಗಳ ಮೇಲೆ ಬೀಳೋದು ಬೇಡ.
ಇಲ್ಲ ಓಲ, ನಾನು ಸುಮ್ಮ ತಮಾಷೆ ಮಾಡಿದೆ ಕತೆ. ಏ ನಾನು ಲೋ ಓಲಲ್ಲ, ಹಂಗೆಲ್ಲ ಇಲ್ಲ ಕತೆ. ನಾನು ನೀ ನಂಗೆ ತಪ್ಪು ತಿಳ್ಕೊಂಡಿರೋದು ಅಷ್ಟೇ ಯಾಕನ. ಆ ಪುಟ್ಟಿಯ ಹೆಂಗಾರೆ ನನಗೆ ಸಟ್ ಮಾಡಿಕೊಡ್ಲಾ ಅಂದರೆ ನೀನು ಏನು ಮಾಡ್ರು ಹೆಂಗೆ ಆಡ್ತೆ ಕುಂತಿದ್ಯಲ್ಲ.
ಈಗ ಸೆಟ್ ಮಾಡ್ಕೊಡೋಣ ಬುದಿ, ಅವ್ಳ ಗಂಡ ಇಲ್ಲಿಗೆ ಬಂದ್ಬಿಟ್ಟಿಲ್ವಾ?
ಗಂಡನ ಬಿಡ್ಸೋರು ಆಯಿತು ಬಿಡ್ಲ, ಅದಕ್ಕೆ ಕ್ಲತ್ತಲ್ಲಿ ಇರ್ಸ್ಕೊಂಡು ನಮ್ಗೆ ಹೇಳ್ಕೊಡ್ಬೇಕಲ್ಲ ಗಂಡ ಇರ್ತಿ ಬಿಡ್ಸೋದನ್ನ, ಬಿಡ್ಸೋಕಾಯ್ತದೆ ಬಿಡು.
ಸರಿ ಕಣ್ ಬುದಿ, ಹಂಗೆ ಮಾಡಮ್ಮ.
ಸರಿ ಓಲ ಓಲ ನೋಡ್ಕೊ ಬರೋಲ್ಲ ಹೋಗಿ. ಇದ್ರೆ ಬಲ್ತಾವು ನನ್ನ ಮೆತ್ತ ಬಂದ್ಬಿಡು, ನಾನು ಬರ್ತೀನಿ, ಇಬ್ಬರು ಚಳಿ ಹೇಳಕ್ಕಾಯ್ತದೆ.
ಸರಿ ಕಣ್ ಬುದಿ, ಆಯ್ತು. ಹೋಗ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಏನಪ್ಪ? ಐ, ಇನ್ನು ಮಾಡೋ ಕೆಲಸ ನಿನಗೆ. ಆ ಬಡ್ಡಿನ ಸರಿ ಇಲ್ಲ ಅಂತ ನಾನು ಹೇಳಿದ್ ಪಟೇಲಪ್ಪ, ಯಾಕೆ ಬಂದಿದ್ದಾರೆ ಮಾಡ್ತಕ್ ನೀನು? ಅಯ್ಯಪ್ಪ, ಓರೆ ಕಳಿಸಿದ್ದು ಕರ್ಕೊಬರ್ಗ ಅಪ್ಪನ ಅಂದ್ಬಿಟ್ಟು. ನಿಮ್ಮ ಅವ್ವನಿಗೆ ಎಷ್ಟು ಸತಿ ಹೇಳಿದ್ರು ಗೊತ್ತಾಗ್ತಿಲ್ಲ. ಅವ್ನ ಕಣ್ಣು ಸರಿ ಇಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು? ಆ ಬಡ್ಡೆದ ಅದು ಎಷ್ಟು ಹೆಣ್ಮಕ್ಳು ಭಾಳ ಹಾಳು ಮಾಡಿದಾನೋ ಇನ್ನು ನಿಮ್ಗೆ ಗೊತ್ತಿಲ್ಲ ನಿನಗೆ. ಅವ್ನಲ್ಲಿ ಬೀಳ್ದಂಗಿರ್ಲಿ ಅಂದ್ಬಿಟ್ಟು ಸಿಟಿಗೆ ಕಳ್ಸ್ಬಿಟ್ಟು ಹೋದ ಸರ್ ನಿನ್ನ. ನೀನು ಚೂರು ಸಟ್ಟೆಗೂ ಬುದ್ಧಿ ಕಲ್ತ್ಕೊ ಬಂದಿಲ್ಲ ಕಣ್ಬಿಡು. ಏ ಬಿಡಪ್ಪ, ಈಗ ಏನು ಮಾಡಿದೆ ನಾನು? ಏ ಒಳ್ಳೆ ಅದನ್ನ ಇಟ್ಕೊಂಡು ಒಳ್ಳೆ ತಲ್ತಿತ್ತಿಯಲ್ಲ ನೀನು, ಈಗ ಏನಾಯ್ತು ಅಂತ ನೋಡು. ಈಗೇನು ಆಗಿಲ್ಲ, ಮುಂದಕ್ಕೂ ಏನು ಹಾಕ್ಕೊಡ್ದು, ಅವ್ನ ಸವಾಸಕ್ಕೆ ಹೋಗ್ಬೇಡ ನೀನು. ಸರಿ ಆಯ್ತು ಬಿಡಪ್ಪ. ಸರಿ ಇಲ್ಲ ಕಣವ, ಅವನು ನಿನ್ನೊಳಗೆ ಕೇಳ್ತಿರೋದು ನಾನು. ಆ ಬಡ್ಡೆದ ಎಷ್ಟು ಮನೆಗಳು ಹಾಳು ಮಾಡಿದಾನೋ.
ಮತ್ತು ನೀನೇ ಕೋದಿ ಅಲ್ಲಿಗೆ ಕೆಲಸಕ್ಕೆ? ನಮಗೇನು, ಯಾರ ಮನೆ ಹಾಳಾದ್ರೆ ನಮ್ಮ ಮನೆ ಉದ್ಧಾರ ಸಾಕು. ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕಲ್ಲ ಮಗ. ಬೇರೆ ಕಟ್ಕೊಂಡು ನಮಗೇನು, ಯಾರು ಹೆಂಗಾರ ಹಾಳ್ಬಿದ್ದವ್ರು ಹೇಳು. ಹಾಂ, ಸರಿ ಸರಿ ಆಯಿತು, ಹೋಗ ಕರೀತದೆ ಬಾ. ಸರಿ ನಡಿ ಹೋಗದ, ಇನ್ನೊಂದ್ಸತಿ ತಗ್ ಬರ್ಬೇಡ ನೀನು. ಹ್ಞೂ ಸರಿಯಾ? ಹ್ಞೂ ಸರಿ ಕಣಪ್ಪ, ಬಾ ಹೋಗದ. ಅಲ್ಲ, ಪಟೇಲಪ್ಪನ ದೃಷ್ಟಿ ಏನಾರು ಇವಳ ಮೇಲೆ ಬಿದ್ದರೆ ಏನು ಮಾಡ್ರು ಬಿಡಕ್ಕಿಲ್ಲ ಅವನು. ಮೊದಲೇ ಸರಿಲ್ಲ. ಏನು ಇದ್ಕೇನು ಗೊತ್ತಾಕಿವ ಇದಕ್ಕೆ ಬುದ್ಧಿನೇ ಇಲ್ಲ. ಹ್ಞೂ ಯಪ್ಪ, ನನಗೆ ಬೇರೆ ಹೆದರಿಕೆನೇ ಆಗೋಯ್ತು. ಅದೇ ಅವಕಾಚಾರ ಮೇಲೆ ನಮ್ಮ ಮಕ್ಕಳನ್ನ ನಮ್ಮ ಕೈಯಾರು ನಾವೇ ಹಾಳು ಮಾಡ್ದಂಗೆ ಹಾಕಿಲ್ವಾ? ಭಾಳ ಹುಷಾರಾಗಿರು ಅಂತ ಹೇಳ್ಕೊಡ್ಬೇಕು ಇವಳಿಗೆ. ಅಪ್ಪಯ್ಯ ಬಾ, ಅಮ್ಮ ಅವ್ವ ಕರೀತದೆ. ಬರ್ತೀನಿ ಬರ್ತೀನಿ ಇರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.